ನಮಸ್ಕಾರ. ವಿಶೇಷವಾಗಿ ಮಾದಿಗ ಸಮುದಾಯದ ಎಲ್ಲ ಮುಖಂಡರಲ್ಲಿ ಮತ್ತು ಎಲ್ಲ ಬೆಳವಿ ಗ್ರಾಮದ ಎಲ್ಲ ಗುರು ಹಿರಿಯರಲ್ಲಿ ವಿನಂತಿ ಮಾಡ್ಕೊಳ್ಳಿಕ್ಕೆ ಬಂದೇವೆ. ಈಗಾಗಲೇ ಹೇಳಿದಂತೆ ಈ ಎಲೆಕ್ಟ್ರಿಕ್ ಸೊಸೈಟಿಯ ಅಪ್ಪನಗೌಡ ಪ್ಯಾನಲ್ಗೆ ತಾವು ಆಶೀರ್ವಾದ ಮಾಡಬೇಕಂತ ಸಾರಾಪುರ ಅವರು, ಮೆಟ್ಗಾರ್ ಅವರು, ನಮ್ಮ ಚಿಂಗ್ಳಿ ಅವರು ಎಲ್ಲ ಕೂಡ ಈಗಾಗಲೇ ಒಂದು ಸಭೆ ಮಾಡಿ ನಿಮ್ಮಲ್ಲಿ ಕೂಡ ಬರಬೇಕು, ನಿಮ್ಮಲ್ಲಿ ಕೂಡ ವಿನಂತಿ ಮಾಡ್ಕೊಳ್ಳಿಕ್ಕೆ ಇವತ್ತು ಬಂದಿದ್ದೇವೆ. ಈಗಾಗಲೇ ಯಾರ ನಿಮ್ಮ ಪರವಾಗಿದ್ದಾರ, ಯಾರು ಒಳ್ಳೇದು ಮಾಡಿದಾರ ಅಂತ ಗುರುತಿಸುವಂತ ಚುನಾವಣೆ ಇದು. ಹಿಂದೆ ಮೂವತ್ತು ವರ್ಷ ಕತ್ತಿಯವರ ಆಡಳಿತದಲ್ಲಿ ಎಲೆಕ್ಟ್ರಿಕ್ ಸೊಸೈಟಿ ಇತ್ತು, ಸಕ್ಕರೆ ಕಾರ್ಖಾನೆ ಇತ್ತು ಮತ್ತು ಪಿ ಕೆ ಪಿ ಎಸ್ಗಳು ಕೂಡ ಅವರ ಅಧೀನದಲ್ಲೆಲ್ಲ ಕೆಲಸ ಮಾಡ್ತಾ ಇತ್ತು. ಅದರ ಪರಿಣಾಮನ ನೋಡಿದ್ರಿ ನೀವು ಯಾವ ರೀತಿ ಆಗಿದೆ, ಏನಾಗಿದೆ ಅಂತ. ಸೊ ಈಗ ಒಳ್ಳೆಯವ್ರಿಗೆ ಕೈಯಲ್ಲಿ ಅಧಿಕಾರ ಕೊಡಬೇಕು. ಅವರು ಇಪ್ಪತ್ತೈದು ವರ್ಷ ಎಲೆಕ್ಟ್ರಿಕ್ ಸೊಸೈಟಿಯನ್ನು ಆಡಳಿತ ಮಾಡಿದ್ರು. ಇವ್ರು ಹೇಳ್ದಂಗೆ ಟಿ ಸಿ ಕೇಳಲಿಕ್ಕೆ ನಾವೆಲ್ಲ ಬಾಗೇವಾಡಿ ಹೋಗ್ಬೇಕಾಗಿತ್ತು. ನೀವು ಹೋದವ್ರ, ಎಲ್ಲರೂ ಹೋದಾರ, ಬೆಳಗಿಯವ್ರು ಹೋದಾರ, ಸಾರಾಪುರದವ್ರು ಹೋದಾರ, ಎಲ್ಲ ಊರಿನವರು ಅಲ್ಲಿ ಹೋಗಿ ಟಿ ಸಿ ಕೇಳಿಸ್ಕೊಂಡು ಪಡೆದಂಥದ್ದು ಎಲ್ಲ ಎಲ್ಲ ಊರಲ್ಲಿ ಉದಾಹರಣೆ. ಆದರೆ ಕಳೆದ ಮೂರು ತಿಂಗಳಿಂದ ಯಾರು ಕೂಡ ಯಾವುದೇ ಊರಿಗೆ ಯಾರನ್ನು ಕೂಡ ಭೇಟಿ ಆಗ್ಲಿಕ್ಕೆ ಹೋಗಿಲ್ಲ. ಅದು ತಾನಾಗಿ ಟಿ ಸಿ ಬರ್ತಾವ, ತಾನಾಗಿ ನಿರಂತರ ಜ್ಯೋತಿ ಆಗ್ತದೆ. ಒಂದು ಎರಡು ಕಂಬಿದ್ದಲ್ಲಿ ಅವರಾಗೆ ಮಾಡಿಸುವಂತ ಪ್ರಯತ್ನ ಆಗಿದೆ. ಇದನ್ನೆಲ್ಲ ನೀವು ಗುರುತಿಸ್ಬೇಕು. ಒಳ್ಳೆಯವ್ರು ಯಾರು ಕೆಲಸ ಅಂದ್ರೆ ಮೂ ಮೂರು ತಿಂಗಳಲ್ಲಿ ನಾವು ತೋರಿಸಿದೀವಿ ಒಳ್ಳೆಯ ರೀತಿ ಯಾವ ರೀತಿ ಕೆಲಸ ಮಾಡ್ಲಿಕ್ಕೆ ಅವಕಾಶ ಇದೆ ಅಂತ. ಅದಕ್ಕೆ ಒಳ್ಳೇದ ಅಪ್ಪನಗೌಡ ಪ್ಯಾನಲ್ಗೆ ಹದಿನೈದು ಜನಕ್ಕೆ ಈಗಾಗಲೇ ಬ್ಯಾಲೆಟ್ ಪೇಪರ್ ಕೂಡ ಎಲ್ಲ ಯುವಕರಲ್ಲಿ ಕೊಟ್ಟಿದ್ದೀವಿ. ನಾಳೆಯಿಂದ ನಿಮ್ಗೆ ಅದು ಬಂದು ತೋರಿಸುವಂತ ಪ್ರಯತ್ನ ಮಾಡ್ತಾರೆ. ಒಂದು ಓಟ್ ಕೂಡ ನಮ್ಮ ವಿರೋಧಿ ಪ್ಯಾನಲ್ಗೆ ಮತಗಳು ಹೋಗುವಂತ ಜಾಗೃತಿಯನ್ನು ನಮ್ಮ ಯುವಕರು ಕೂಡ ವಹಿಸಬೇಕು ಮತ್ತು ಮತದಾರರು ಕೂಡ ಬಹಳ ಗಂಭೀರವಾಗಿ ಈ ಚುನಾವಣೆಯನ್ನ ಪರಿಗಣಿಸಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳಿಕ್ಕೆ ಬಂದಿದ್ದೇನೆ. ಭಾಷಣ ಕೇಳಿದ್ರೆ ನೀವೇ ಹೊಸದಲ್ಲ, ಭಾಷಣ ಇಪ್ಪತ್ತೈದು ವರ್ಷದಿಂದ ಕೇಳಿದ್ದೀರಿ, ಅದರ ರಿಸಲ್ಟ್ ಮಾತ್ರ ಶೂನ್ಯ. ಆದ್ರೆ ನಾವು ಶೇಂಗಾ ಹಾಕಿದೀವಿ, ಎಣ್ಣೆ ಬಂದಿಲ್ಲ. ಹ್ಮ್ ಹಂಗೀಗ ಭಾಷಣ ಕತಿ ಹೆಂಗಂದ್ರ ಶೇಂಗಾ ಹಾಕೋದು ಎಣ್ಣೆ ಇಲ್ಲ, ಹಂಗ ಅದು ಹಿಂಡಿ ಅಷ್ಟೇ ಬರೋದು. ಹ್ಮ್ ಹಂಗಾಗಿದೆ. ಕಬ್ಬು ಹಾಕೋದು ಕಬ್ಬಿನ ಸಿಪ್ಪು ಬರ್ದು ಕಬ್ಬಿನ ರಸ ಇಲ್ಲ. ಹಂಗೆ ಈ ರಮೇಶ್ ಕತ್ತಿ ಭಾಷಣ ಅಂದ್ರೆ ಹಂಗಾಗಿದೆ. ಬಟ್ ಭಾಷಣ ಭಾಷಣ ಆಗಿದೆ. ಇಪ್ಪತ್ತೈದು ಕೇಳಿದೀವಿ. ಇನ್ನ ಬದಲಾವಣೆ ಕಾಲ ಬಂದಿದೆ. ಇದರಲ್ಲಿ ಎಲ್ಲರದು ಭವಿಷ್ಯ ಇದೆ, ಎಲ್ಲರಿಗೂ ಭವಿಷ್ಯ ಇದೆ. ಈ ಚುನಾವಣೆ ಮೂಲಕ ಹೊಸಬರಿಗೆ ಅವಕಾಶ ಸಿಗ್ತಾವ, ಸಮುದಾಯದ ಮುಖಂಡರು ಹುಟ್ಟುತ್ತಾರ. ಮೊನ್ನೆ ಕೂಡ ಹೇಳಿದೆ ನಾನು, ಅಂಬೇಡ್ಕರ್ ಅವರ ಕತೆ ಹೇಳಿದಿಲ್ಲ. ಹ್ಮ್ ಅಂಬೇಡ್ಕರ್ ಅವರು ಹೇಳಿದ ಮಾತು ಈ ಚುನಾವಣೆಗೆ ನಮಗೆ ಬಹಳ ಸೂಕ್ತ ಆಗ್ತೈತಿ, ಮ್ಯಾಚ್ ಆಗ್ತೈತಿ. ಅದಕ್ಕಾಗಿ ಹೆಚ್ಚಿಗೆ ಹೇಳದೆ ತಾವೆಲ್ಲ ಒಳ್ಳೆಯವ್ರು ಯಾರದಾರ ಅವ್ರಿಗೆ ಕೆಲಸ ಮಾಡುವಂತ, ಅವ್ರಿಗೆ ಮತಗಳು ನೀಡುವಂತ ಪ್ರಯತ್ನ ಮಾಡಿ. ನೀವು ನಮ್ಮ ಜೊತೆ ಮುಂಚೆಂದಾದ್ರಿ, ನಿಮ್ಮ ಜೊತೆ ನಾವು ಕೂಡ ಇರ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಏನು ಅಪ್ಪನಗೌಡರ ಕನಸಿತ್ತು ಅದನ್ನ ನನಸು ಮಾಡೋ ಮೂಲಕ ಹುಕ್ಕೇರಿ ತಾಲೂಕಿನಲ್ಲಿ ಹೊಸ ರಾಜಕೀಯ ಬದಲಾವಣೆ ಮಾಡೋಣ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.